ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಪ್ರತಿ ಪೋಷಕರು ಗಮನಿಸಲೇಬೇಕಾಗಿರುವಂಥ ವಿಡಿಯೋ ಇದು. ಇದೊಂದು ಜಾಗೃತಿ ವಿಡಿಯೋ ಅಂತ ಭಾವಿಸಿ. ಬಂಧುಗಳೇ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಸಿಲ ಧಗೆ ಜಾಸ್ತಿ ಆಗ್ತಿದೆ. ಹೀಗಾಗಿ ನದಿ ಇದ್ದ ಕಡೆಗೆ ಈಜೋದಿಕ್ಕೆ ತೆರಳುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಬೇಸಿಗೆ ರಜೆ ಇರುವಂಥ ಕಾರಣಕ್ಕಾಗಿ, ಮಕ್ಕಳು ಫ್ರೀ ಇರುವಂಥ ಕಾರಣಕ್ಕಾಗಿ ಈ ಮಕ್ಕಳು ಹೆಚ್ಚೆಚ್ಚಾಗಿ ಈಜೋದಿಕ್ಕೆ ತೆರಳ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶ ಅಂತಿಲ್ಲ, ನಗರ ಪ್ರದೇಶ ಅಂತಿಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಅಷ್ಟೇ ನೀರನ್ನು ಹುಡ್ಕೊಂಡು ಮಕ್ಕಳು ಹೋಗ್ತಾ ಇದ್ದಾರೆ. ಹೀಗಾಗಿ ಅಂಥವರ ಕಡೆಗೆ ಪೋಷಕರು ಸ್ವಲ್ಪ ಮಟ್ಟಿಗೆ ಗಮನ ಇಡಿ. ಅದೆಷ್ಟೇ ಒಳ್ಳೆ ಈಜುಗಾರರಾಗಿರ್ಲಿ, ಅದೆಷ್ಟೇ ನೀರು ಚೆನ್ನಾಗಿ ಅವರಿಗೆ ಪರಿಚಿತ ಇರಲಿ, ಅಂದ್ರೆ ಯಾವಾಗಲೂ ನೀರಲ್ಲೇ ಆಟ ಆಡ್ತಾ ಇರಲಿ, ಯಾವಾಗ ಏನಾಗುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಅವರ ಕಡೆಗೆ ನೀವು ಜಾಗೃತಿಯನ್ನು ವಹಿಸಿ. ಇಲ್ಲ ಅಂತಾದ್ರೆ ಆ ಮಕ್ಕಳು ತಮ್ಮ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಯಾಕೆ ಈ ಪೀಠಿಕೆಯನ್ನು ಹಾಕ್ತಾ ಇದ್ದೀನಂದ್ರೆ, ಅಂಥದ್ದೇ ಒಂದು ಘಟನೆ ಇದೀಗ ಶಿವಮೊಗ್ಗ ಭಾಗದಲ್ಲಿ ನಡೆದು ಹೋಗಿಬಿಟ್ಟಿದೆ. ಎದೆ ಎತ್ತರಕ್ಕೆ ಬೆಳೆದು ನಿಂತಂತ ಮಕ್ಕಳನ್ನ ಆ ಪೋಷಕರು ಕಳ್ಕೊಂಡ್ಬಿಟ್ಟಿದ್ದಾರೆ. ಆ ಪೋಷಕರನ್ನ ನೋಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ಏನು ಎತ್ತ ಅಂತ ಹೇಳ್ತಾ ಇದ್ದೀನಿ. ನಾನು ಯಾಕೆ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ ಅಂದ್ರೆ, ಜಸ್ಟ್ ಒಂದು ಜಾಗೃತಿ ಮೂಡ್ಲಿ ಎನ್ನುವ ಕಾರಣಕ್ಕಾಗಿ, ಒಂದಷ್ಟು ಮಂದಿ ಎಚ್ಚೆತ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ. ಘಟನೆ ನಡೆದಿದ್ದು ಶಿವಮೊಗ್ಗದ ತೀರ್ಥಹಳ್ಳಿ ಭಾಗದಲ್ಲಿ, ತೀರ್ಥಹಳ್ಳಿಯ ತುಂಗಾ ನದಿಯಲ್ಲಿ ನಡೆದಿರುವಂತಹ ಘಟನೆ. ಈ ರಂಜಾನ್ ಉಪವಾಸವನ್ನ ಮಾಡ್ತಾ ಇದ್ದಂತ ವಿದ್ಯಾರ್ಥಿಗಳು ಅವರು ರಫನ್, ಇಯಾನ್ ಮತ್ತೆ ಅರ್ತಫ್ ಅಂತ ಹೇಳಿ ಎಲ್ಲರೂ ಕೂಡ ಎಸ್ ಎಲ್ ಸಿ ಓದ್ತಾ ಇದ್ದಂಥ ವಿದ್ಯಾರ್ಥಿಗಳು. ಈ ರಂಜಾನ್ ಉಪವಾಸವನ್ನ ಮುಗಿಸಿದ ಬಳಿಕ ಈಜೋದಿಕ್ಕೆ ಅಂತ, ಬಿಸಿಲ ಧಗೆ ಜಾಸ್ತಿ ಇದ್ದ ಕಾರಣಕ್ಕಾಗಿ ಈಜೋದಿಕ್ಕೆ ಅಂತ ತುಂಗಾ ನದಿ ಬಳಿ ಹೋಗಿದ್ದಾರೆ. ಈ ತೀರ್ಥಹಳ್ಳಿಯ ರಾಮ ಮಂಟಪ ಇದೆಯಲ್ಲ, ಆ ಭಾಗದಲ್ಲಿ ಈಜೋದಿಕ್ಕೆ ಅಂತ ಹೋಗಿದ್ದಾರೆ. ಜಾಸ್ತಿ ಏನು ನೀರಿರ್ಲಿಲ್ಲ, ಆದ್ರೆ ನೀರಿನ ಸೆಳೆತ ಯಾವಾಗ ಯಾವ ರೀತಿಯಾಗಿರುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸಮ್ಟೈಮ್ ನಮ್ಗೆ ಏನಾಗುತ್ತೆ, ನದಿಯಲ್ಲಿ ತುಂಬಾ ಕಡಿಮೆ ನೀರು ಕಾಣಿಸುತ್ತೆ, ಆದ್ರೆ ಒಳಗಡೆ ಅದರ ಆಳವನ್ನು ನಮಗೆ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀರಿನ ಸೆಳೆತ ಹೇಗಿರುತ್ತೆ ಅಂತಲೂ ಕೂಡ ನಮಗೆ ಅಂದಾಜಿಸೋಕೆ ಸಾಧ್ಯ ಆಗೋದಿಲ್ಲ. ಒಮ್ಮೆ ನಾವು ಹಾಗೆ ಮೂರ್ಖರಾಗಿ ಬಿಡ್ತೀವಿ, ನೀರೇನು ಜಾಸ್ತಿ ಇಲ್ಲ, ಅಬ್ಬಬ್ಬ ಅಂದ್ರೆ ಎದೆ ಮಟ್ಟಕ್ಕೆ ಬರಬಹುದು ಅಂತೇಳಿ ಒಮ್ಮೊಮ್ಮೆ ನೀರಿಗೆ ಜಂಪ್ ಮಾಡಿ ಬಿಡ್ತೀವಿ, ಅಲ್ಲಿ ಎಡವಟ್ಟಾಗುವಂತ ಸಾಧ್ಯತೆ ಇರುತ್ತೆ. ಇಲ್ಲೂ ಕೂಡ ಆಗಿದ್ದದೆ, ಮೇಲ್ನೋಟಕ್ಕೆ ಹೆಚ್ಚಿನ ನೀರು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ರಫಾನ್, ಇಯಾನ್ ಮತ್ತೆ ಅರ್ತಫ್ ಒಬ್ಬರಾದ ಬಳಿಕ ಒಬ್ಬರು ನೀರಿಗೆ ಜಂಪ್ ಮಾಡಿದ್ದಾರೆ. ಕೊನೆಯದಾಗಿ ಅವ್ರಿಗೆ ಈಜನ ಬರ್ತಾ ಇತ್ತಂತೆ, ಆದರೂ ಕೂಡ ಅವರಿಗೆ ತುಂಬಾ ಹೊತ್ತು ಈಜೋದಕ್ಕೆ ಸಾಧ್ಯ ಆಗಿಲ್ಲ. ಮೂವರು ಕೂಡ ಒಬ್ಬರಾದ ಬಳಿಕ ಒಬ್ಬರು ನೀರಿನಲ್ಲಿ ಮುಳುಗಿ ಬಿಟ್ಟಿದ್ದಾರೆ. ಎಲ್ಲರೂ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಕೊನೆಯದಾಗಿ ಕುಟುಂಬಸ್ಥರು ಎಲ್ಲಿ ಹೋದ್ರು ಮಕ್ಕಳು ಅಂತ, ಅವರೆಲ್ಲರೂ ಕೂಡ ತೀರ್ಥಹಳ್ಳಿ ಭಾಗದವರೇ, ಎಲ್ಲಿ ಹೋದ್ರು ಮಕ್ಕಳು ಅಂತ ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದಾದ ಬಳಿಕ ಅವರಿಗೆ ಅಂದಾಜಾಗಿದೆ ತುಂಗಾ ನದಿ ಹತ್ರ ಹೋಗಿರಬೇಕು ಅಂತ ಯಾರೋ ಹೇಳಿದ್ದಾರೆ. ಹೀಗಾಗಿ ತುಂಗಾ ನದಿ ಹತ್ರ ಹೋಗಿ ಹುಡ್ಕೋದಿಕ್ಕೆ ಶುರು ಮಾಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ಗಂಟೆಗಳ ಕಾಲ ನಿರಂತರವಾದಂಥ ಹುಡುಕಾಟ. ಅದಾದ ಬಳಿಕ ಅಗ್ನಿಶಾಮಕ ದಳ ಸಿಬ್ಬಂದಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಅವರು ಬಂದು ಕೂಡ ಸುದೀರ್ಘವಾಗಿ ಹುಡುಕಾಡಿದ್ದಾರೆ. ಹೆಚ್ಚು ಕಡಿಮೆ ಅವರೆಲ್ಲರೂ ಒಂದು ಗಂಟೆ ಹುಡುಕಾಡಿದ ಬಳಿಕ ಅವರ ಮೃತದೇಹ ಪತ್ತೆಯಾಗಿದೆ. ಮೂವರು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಆರಂಭದಲ್ಲಿ ಇಬ್ಬರ ಮೃತದೇಹ ಪತ್ತೆಯಾಯಿತು, ಒಬ್ಬ ನಾಪತ್ತೆಯಾಗಿದ್ದಾನೆ ಅಂತ ಹೇಳಿ ಅದನ್ನು ಕೂಡ ಹುಡ್ಕೋದಿಕ್ಕೆ ಶುರು ಮಾಡಿಕೊಂಡ್ರು. ಅಂತಿಮವಾಗಿ ಮೂವರ ಮೃತದೇಹವನ್ನು ಕೂಡ ಹೊರತೆಗೆಯಲಾಗಿದೆ. ಮೂರಕ್ಕೆ ಮೂವರು ವಿದ್ಯಾರ್ಥಿಗಳು ಕೂಡ ಇದೀಗ ದಾರುಣವಾಗಿ ಪ್ರಾಣ ಕಳ್ಕೊಂಡು ಬಿಟ್ಟಿದ್ದಾರೆ. ಈಜೋದಕ್ಕೆ ಸ್ವಲ್ಪ ಮಟ್ಟಿಗೆ ಅವರಿಗೆ ಬರ್ತಾ ಇತ್ತು, ನೀರು ಕೂಡ ಅವರಿಗೆ ಪರಿಚಿತ ಇತ್ತು, ಆಗಾಗ ಬಂದು ನೀರಿನಲ್ಲಿ ಈಜಾಡ್ತಾ ಇದ್ರು, ಆದರೂ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು, ನಿಮಗೆ ಎಷ್ಟೇ ಚೆನ್ನಾಗಿ ಈಜು ಬರ್ತಾ ಇರಲಿ, ನೀರು ಪರಿಚಿತ ಆಗಿರಲಿ, ನೀರಿನ ಸೆಳೆತವನ್ನು ನಾವು ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಹಿರಿಯರು ಯಾವಾಗಲೂ ಒಂದು ಮಾತನ್ನು ಹೇಳ್ತಿರ್ತಾರೆ, ನೀರು, ಬೆಂಕಿ, ಗಾಳಿ ಜೊತೆಗೆ ನಾವು ಯಾವತ್ತೂ ಕೂಡ ಆಟ ಆಡ್ಲಿಕ್ಕೆ ಹೋಗಬಾರ್ದು, ಯಾವಾಗ ಏನು ಬೇಕಾದರೂ ಆಗಬಹುದು ಅಂತ. ಇಲ್ಲಿ ವಿದ್ಯಾರ್ಥಿಗಳು ಅಥವಾ ಮಕ್ಕಳಿರ್ತಾರಲ್ಲ, ಅವರಿಗೆ ನಾವು ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಹೀಗೆ ಮಾಡಬೇಡಿ ಹಾಗೆ ಮಾಡಬೇಡಿ ಅಂತ ಹೇಳಿ. ಹೀಗಾಗಿ ನಾವು ಅವ್ರ ಮೇಲೆ ಒಂದು ಕಣ್ಣಿಡೋದು ಉತ್ತಮ, ಎಲ್ಲಿ ಹೋಗ್ತಾರೆ ಏನು ಮಾಡ್ತಾರೆ ಅಂತ ಹೇಳಿ. ಇಲ್ಲ ಅಂತಾದ್ರೆ ಇಂತಹ ಎಡವಟ್ಟನ್ನ ಮಾಡ್ಕೊಂಡು ಬಿಡ್ತಾರೆ. ನೋಡಿ, ಇದೀಗ ಎದೆ ಎತ್ತರಕ್ಕೆ ಬೆಳೆದು ನಿಂತಿದ್ರು ಮಕ್ಕಳು, ಎಸ್ ಎಲ್ ಸಿಯನ್ನು ಓದ್ತಾ ಇದ್ರು. ಪಾಪ ಅವ್ರ ಬಗ್ಗೆ ಅದು ಎಷ್ಟು ಕನಸು ಕಂಡಿದ್ರು ಅನ್ನೋ ಗೊತ್ತಿಲ್ಲ ಪೋಷಕರು. ಇದೀಗ ಅವರೆಲ್ಲರನ್ನೂ ಕೂಡ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಪೋಷಕರ ಪರಿಸ್ಥಿತಿಯನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ.